ಬಡತನದಲ್ಲಿ ಜನಿಸ್ತಾನ. ಅವನು ಅವನ ತಂದೆ ತಾಯಿ ಬಳೆಗಾರ ಮನೆತನದವರಾಗಿರ್ತಾರೆ. ಅವನಿಗೆ ಬಳೆ ಮಾರುವ ವೃತ್ತಿ ಅವನಿಗೆ ಹಿಡಿಸುತ್ತಿರಲಿಲ್ಲ. ಅವನ ಮಹದಾಶೆ ಮಹಾಕವಿ. ಅವನ ಮಹದಾಶೆ ಮಹಾಕವಿ ಆಗಬೇಕು, ಮಹಾ ಕವಿ ಚಕ್ರವರ್ತಿ ಆಗಬೇಕು ಅನ್ನುವಂತ ಹೆಬ್ಬಯಕೆ ಅವನದಾಗಿರ್ತದೆ. ಅವನು ಅಜಿತ ಸೇನಾಚಾರ್ಯರ ಬಳಿಗೆ ವಿದ್ಯೆಯನ್ನ ಕಲಿಯಲು ಹೋಗುತ್ತಾನೆ. ಆಗ ಅವರು ಅವನನ್ನು ಕೊಂಡು ತಂದು ಹೊತ್ತು ಮಾರಿ ಲಾಭ ಗಳಿಸಿ ಹೊಟ್ಟೆ ಹೊರೆಯಲು ವಿದ್ಯೆಯೇನು ಬಳೆಯ ಮಲಾರವೇ ಎಂದು ಅವನನ್ನು ಮೂದಲಿಸುತ್ತಾರೆ. ಆಗ ಅವನು ವಿದ್ಯೆಯನ್ನ ಮೈಯೆಲ್ಲ ಕಿವಿಯಾಗಿ ಕೇಳುತ್ತಾನೆ. ಮೈಯೆಲ್ಲ ಕಿವಿ ಅಂದ್ರೆ ಅಷ್ಟು ಲಕ್ಷ್ಯ ಕೊಟ್ಟು ವಿದ್ಯೆಯನ್ನ ಅವ ಕಲಿತಿರ್ತಾನೆ. ಆಗ ಗುರುಗಳು ಅವನನ್ನು ನಿನ್ನ ಬುದ್ಧಿ ಕರವಾಳವೋ ಅಥವಾ ನಿನ್ನ ಬುದ್ಧಿ ಮರವಾಳವೋ ಎಂದು ಪರೀಕ್ಷಿಸುತ್ತಾರೆ. ಕರವಾಳ ಅಂದ್ರ ಕಬ್ಬಿಣದ ಖಡ್ಗ, ಮರವಾಳ ಅಂದ್ರ ಮರ ಅಂದ್ರ ಕಟ್ಟಿಗೆ, ಕಟ್ಟಿಗೆ ಖಡ್ಗ. ಎರಡರಲ್ಲಿ ಯಾವ್ದು ಚೂಪಾಗಿರ್ತದ? ಕಬ್ಬಿಣ ಖಡ್ಗಲ್ಲ. ಅವನು ಅಷ್ಟು ಲಕ್ಷ್ಯ ಕೊಟ್ಟು ವಿದ್ಯೆಯನ್ನ ಕೇಳ್ತಾನ. ಕೊನೆಗೂ ತನ್ನ ಹೆಬ್ಬಯಕೆಯಂತೆ ಅವ ಕವಿ ಚಕ್ರವರ್ತಿ ಆಗ್ತಾನ. ಮಹಾ ಏನು ರನ್ನ ಮಹಾಕವಿ ಆಗ್ತಾನ. ನಂತರ ಅವ ಗದಾಯುದ್ಧ ಹ್ಮ್, ಕೃತಿಯನ್ನ ಬರಿತಾನ. ಆಮೇಲೆ ಮುಡಿಗೆ ಅಷ್ಟಕ, ಗಿರಿಜಾ ಕಲ್ಯಾಣ ಮುಂತಾದ ಕೃತಿಗಳನ್ನ ಬರೀತಾನ. ವಿದ್ಯೆಯಲ್ಲಿ ಅನ್ನಕ್ಕಿಂತ ಮಿಗಿಲಂತ ಹೇಳ್ಬೋದು ವಿದ್ಯೆನೆ. ಇನ್ನೊಂದು ಶ್ಲೋಕ ಹೀಗೆ ಹೇಳ್ತದ, ಅನ್ನದಾನಂ ಪರಮದಾನಂ ವಿದ್ಯಾದಾನಂ ತತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂ ಚ ವಿದ್ಯೆಯ. ಅನ್ನದಾನದಿಂದ ನಾವು ಕ್ಷಣಕಾಲ ತೃಪ್ತಿಯನ್ನ ಪಡೆಯಬಹುದು, ವಿದ್ಯಾದಾನದಿಂದ ಜೀವವಿರುವವರೆಗೆ ತೃಪ್ತಿಯನ್ನ ಪಡೆಯಬಹುದು.
ನೀವೆಲ್ಲ ಏನೇನೋ ಕನಸುಗಳನ್ನ ಇಟ್ಕೊಂಡಿರಿ. ಯಾರು ಡಾಕ್ಟರ್ ಆಗ್ಬೇಕಂತೋ, ಯಾರು ಇಂಜಿನಿಯರ್ ಆಗ್ಬೇಕಂತೋ, ಯಾರು ಶಿಕ್ಷಕರಾಗ್ಬೇಕಂತೋ, ಇನ್ನೂ ಅನೇಕ ಹಲವಾರು ಕನಸುಗಳನ್ನ ನೀವು ಇಟ್ಕೊಂಡಿರಿ. ಅವುಗಳನ್ನ ನೀವು ಸತತ ಪ್ರಯತ್ನದಿಂದ ನಿಮ್ಮ ಗುರಿಯನ್ನ ಮುಟ್ಟಲು ಸತತವಾಗಿ ಶ್ರಮಿಸ್ರಿ. ಉಜ್ವಲ ಭವಿಷ್ಯ ನಿಮ್ಮದಾಗಲಿ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ.